ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಸ್ವಾಗತ. ಅವಾಂತರದಲ್ಲಿ ಸಿಕ್ಕ ಕುದುರೆ ದೇಶಾಂತರವಾಗಿ ಓಡಿ ಹೋಯ್ತಂತೆ. ಅಂದ್ರೆ ಯಾವುದನ್ನೇ ಆಗಲಿ ನಿಯಮಕ್ಕನುಸಾರವಾಗಿ ನಾವು ಪಡೆಯದೆ ಹೋದರೆ ಆಗೋದು ದುರಂತ. ಹಾಗೆಯೇ ಬಲವಂತವಾಗಿ ಪಡೆದಿರುವ ಹಣ, ಹೆಣ್ಣು ಅಥವಾ ಅಧಿಕಾರ ಅವುಗಳಿಂದ ಅನಾಹುತಾನೇ ಜಾಸ್ತಿ. ಇದು ಇಂದು ಮತ್ತು ನಿನ್ನೆಯ ಮಾತಲ್ಲ, ಅನಾದಿ ಕಾಲದಿಂದಲೂ ಇದೆ. ಇದಕ್ಕೆ ನೂರಾರು ಉದಾಹರಣೆಗಳು ಕೂಡ ಇವೆ. ಹಾಗೆ ದುರುಪಯೋಗ ಮಾಡಿಕೊಂಡಂತಹ ತಪ್ಪಿನಿಂದಲೇ ಕಂಸನಂತಹ ಅತ್ಯಂತ ಕ್ರೂರ, ದುಷ್ಟ ಹಾಗೂ ಲೋಕಕಂಟಕನು ಹುಟ್ಟಿದ್ದು. ಬಂಧುಗಳೇ, ಇಂತಹ ಕಂಸನ ಹುಟ್ಟಿನ ಹಿಂದೆ ಮೂರು ತಪ್ಪುಗಳಿವೆ. ಹಾಗಾದರೆ ಆ ತಪ್ಪುಗಳು ಯಾವುವು? ಕಂಸನ ನಿಜವಾದ ತಂದೆ ಯಾರು? ಅವನ ಅಂತ್ಯಕ್ಕೆ ಶ್ರೀಕೃಷ್ಣನೇ ಏಕೆ ಬರಬೇಕಾಯಿತು ಎಂಬುದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಮಹಾಭಾರತದಲ್ಲಿ ಅಳಿಯದ ಮತ್ತು ಎಂದೂ ಮರೆಯದ ಪಾತ್ರಗಳಲ್ಲಿ ಕಂಸನ ಪಾತ್ರವೂ ಒಂದು. ಕಂಸ ಅಂದರೆ ಸಾಕು, ಮೊದಲು ನೆನಪಿಗೆ ಬರೋದು ಆತನ ಕ್ರೌರ್ಯ, ದುರುಳತನ, ರಾಕ್ಷಸ ಪ್ರವೃತ್ತಿ, ವಿಕೃತ ಮನೋಭಾವ. ಇಂತಹ ಕಂಸನ ಹುಟ್ಟಿನ ಹಿಂದೆ ವಿಶೇಷವಾದ ಘಟನೆ ಒಂದಿದೆ. ಅದೇನೆಂದರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಂಸನು ಪ್ರತಿ ಜನ್ಮದಲ್ಲಿಯೂ ಭಗವಾನ್ ವಿಷ್ಣುವಿನಿಂದ ಕೊಲ್ಲಲ್ಪಡಬೇಕೆಂದು ಶಾಪಗ್ರಸ್ತನಾಗಿದ್ದ. ಹಿಂದಿನ ಜನ್ಮದಲ್ಲಿ ಕಂಸ ಕಾಲನೇಮಿ ಎಂಬ ರಾಕ್ಷಸನಾಗಿದ್ದ. ಕಾಲನೇಮಿಯ ತಂದೆ ಅಸುರಪತಿ ವಿರೋಜನನೆಂದು ಹೇಳಲಾಗತ್ತೆ. ಒಮ್ಮೆ ದೇವ ಮತ್ತು ಅಸುರರ ಯುದ್ಧ ಸಮಯದಲ್ಲಿ ಕಾಲನೇಮಿ ಕೋಪಗೊಂಡು ತನ್ನ ತ್ರಿಶೂಲದಿಂದ ಭಗವಾನ್ ವಿಷ್ಣುವಿನ ಮೇಲೆ ದಾಳಿ ಮಾಡ್ತಾನೆ. ಆದರೆ ಭಗವಾನ್ ವಿಷ್ಣುವು ಅವನ ತ್ರಿಶೂಲವನ್ನ ಹಿಡಿದು ತಿರುಗಿಸಿ ಅವನನ್ನೇ ಕೊಂದು ಹಾಕ್ತಾನೆ. ಅದೇ ಕಾಲನೇಮಿ ದ್ವಾಪರ ಯುಗದಲ್ಲಿ ರಾಜ ಉಗ್ರಸೇನನ ಮಗನಾಗಿ ಶ್ರೀ ಕೃಷ್ಣನ ತಾಯಿಯ ಚಿಕ್ಕಪ್ಪನಾಗಿ ಜನಿಸ್ತಾನೆ. ಮೊದಲನೆಯ ತಪ್ಪು ದೈವದ ಎದುರಿಗೆ ದುರಹಂಕಾರ ತೋರಿದ ಕಾಲನೇಮಿಯ ಘೋರ ತಪ್ಪು. ಅದು ಇನ್ನೊಂದು ಜನ್ಮದವರೆಗೂ ದುಷ್ಟನನ್ನಾಗಿಯೇ ಮಾಡಿತು. ಇನ್ನು ಎರಡನೇ ಘೋರ ತಪ್ಪು ಕಂಸನ ಜನ್ಮಕ್ಕೂ ಮೊದಲು ನಡೆದದ್ದು. ಅದು ಏನೆಂದರೆ, ಒಮ್ಮೆ ಉಗ್ರಸೇನ ರಾಜನ ಪತ್ನಿಯಾದ ಪದ್ಮಾವತಿ ತನ್ನ ಸಖಿಯರೊಂದಿಗೆ ಜಲಕ್ರೀಡೆ ಆಡ್ತಿರುವಾಗ ಪದ್ಮಾವತಿಗೆ ಅಲ್ಲಿಯ ಹಿತಕರವಾದ ಗಾಳಿ, ಮೈ ಮೇಲೆ ಜಾರುವ ಮೃದು ಜಲಸ್ಪರ್ಶದಿಂದ ಉನ್ಮತ್ತಳಾಗಿ ತನ್ನ ಪತಿಯನ್ನು ನೆನೆಯುತ್ತಿದ್ದ ಸಮಯದಲ್ಲಿ ಅವಳ ಅಂದ ಚಂದ ನೋಡಿದ ದ್ರುಮೀಳ ಎಂಬ ಗಂಧರ್ವ ಉಗ್ರಸೇನನಂತೆಯೇ ಮಾಯಾ ವೇಷ ಧರಿಸಿ ಬರ್ತಾನೆ. ಅವನನ್ನು ನೋಡಿ ಗಂಡನೆಂದು ಭಾವಿಸಿ ಪದ್ಮಾವತಿ ದ್ರುಮೀಳನಲ್ಲಿ ಸೇರಿಬಿಡ್ತಾಳೆ. ಆದರೆ ಆತನ ವರ್ತನೆಗಳನ್ನು ಗಮನಿಸಿದ ಅವಳಿಗೆ ಅನುಮಾನ ಬಂದು, ನೀನು ಯಾರು, ನನ್ನ ಪತಿ ನೀನಲ್ಲ ಅಂತ ಆರ್ಭಟಿಸ್ತಾಳೆ. ಅವಳಿಗೆ ಆಗವನು ಗಂಧರ್ವ ದ್ರುಮೀಳ ಅಂತ ಗೊತ್ತಾಗತ್ತೆ. ಬಹಳ ಕೋಪಗೊಂಡ ಪದ್ಮಾವತಿ ವೇಷ ಬದಲಾಯಿಸಿ ನನ್ನನ್ನು ವಂಚಿಸಿ ಅನ್ಯಾಯದಿಂದ ಸಂಬಂಧ ಮಾಡಿರುವ ನಿನಗೆ ಅಪಕೀರ್ತಿ, ಕಲಂಕ, ಪಾಪ ಬರಲಿ. ನೀನು ಮಾಡಿದ ಪಾಪಕ್ಕೆ ಒಂದು ವೇಳೆ ನನ್ನಲ್ಲಿ ಮಗು ಹುಟ್ಟಿದರೆ ಎಲ್ಲ ವಿಧವಾದ ಧರ್ಮಗಳನ್ನು ಧಿಕ್ಕರಿಸಿ ಮಹಾಪಾಪಿಷ್ಠನಾಗಲಿ, ದ್ರೋಹಿ, ಕ್ರೂರಿಯಾಗಲಿ ಎಂದು ಶಾಪ ನೀಡ್ತಾಳೆ. ಒಂದು ಮಾತನ್ನೂ ಆಡದೆ ನಿಂತಿದ್ದ ಮಾಯಾವಿ ದ್ರುಮೀಳ ಕೊನೆಗೆ ಅವಳ ಶಾಪಕ್ಕೆ ಪ್ರತಿಕ್ರಿಯಿಸಿ ಹಾಗೇ ಆಗಲಿ, ಆದರೆ ಆತ ಯಾರಿಗೂ ಶತ್ರುವೂ ಕ್ರೂರಿಯೂ ಆಗುವುದು ಬೇಡ, ನಿಮ್ಮವರಿಗೇ ಶತ್ರುವಾಗಲಿ ಕ್ರೂರಿಯಾಗಲಿ ಎಂದು ಹೇಳಿ ಭಯದಿಂದ ಅದೃಶ್ಯನಾಗ್ತಾನೆ. ಹೀಗೆ ತಂದೆ ತಾಯಿಯಿಂದಲೇ ಶಾಪ ಪಡೆದು ಹುಟ್ಟಿದವನೇ ಕಂಸ. ಮಗು ಹುಟ್ಟಿದ ನಂತರ ಉಗ್ರಸೇನನು ಅವನನ್ನು ದತ್ತು ತೆಗೆದುಕೊಂಡು ಅವನಿಗೆ ಕಂಸ ಅಂತ ಹೆಸರಿಡ್ತಾನೆ. ಒಬ್ಬ ಅಬಲೆಯ ಮೇಲೆ ಮೋಸದಿಂದ ಅತ್ಯಾಚಾರ ಮಾಡಿದ ದ್ರುಮೀಳ ಎಂಬ ಮಾಯಾವಿಯ ಘೋರ ಅಪರಾಧದ ಫಲ ಕಂಸನಂತಹ ವಿನಾಶಕ ಜನಿಸಿದ್ದಾದರೆ, ಮೂರನೆಯದಾಗಿ ನಡೆದ ತಪ್ಪು, ನಾವು ಯಾವುದೇ ಆಹಾರವನ್ನು ಸೇವಿಸಿದರೂ ಅದು ನಮ್ಮ ಮನಸ್ಸು ಮತ್ತು ನಮ್ಮ ಗುಣಗಳೂ ಕೂಡ ಆ ಆಹಾರಕ್ಕೆ ಹೊಂದಿಕೊಳ್ಳುವಂತೆ ಶುದ್ಧವಾದ ಆಹಾರವನ್ನು ಸೇವಿಸುವ ವ್ಯಕ್ತಿಯ ಆತ್ಮಸಾಕ್ಷಿಯು ಶುದ್ಧವಾಗಿರುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕಂಸ. ಕಂಸನು ರಾಕ್ಷಸಿಯಾದ ಪೂತನಿಯ ಎದೆ ಹಾಲನ್ನುಂಡು ಬೆಳೆಯುತ್ತಾನೆ. ತಾಯಿಯಂತೆ ಮಗು, ನೂಲಿನಂತೆ ಸೀರೆ ಅನ್ನೋ ಹಾಗೆ ಕಂಸನನ್ನು ಪೂತನಿಯೇ ಅವಳ ಗುಣಗಳನ್ನ ತುಂಬಿ ಪೋಷಿಸುತ್ತಾಳೆ. ಈ ಕಾರಣದಿಂದಾಗಿ ಕಂಸನಲ್ಲಿ ರಾಕ್ಷಸ ಪ್ರವೃತ್ತಿಗಳು ಹುಟ್ಟಿಕೊಳ್ತವೆ. ಅಮೃತವಾಗಬಲ್ಲಂತಹ ಮಾತೃ ಸಮಾನಳ ಎದೆಹಾಲೇ ವಿಷವಾಗಿರುವಾಗ ಸೇವಿಸಿದ ಮಗುವಿನ ದೇಹ, ಕೃತ್ಯ ಮತ್ತು ಯೋಚನೆಗಳಲ್ಲಿ ಅಮೃತವನ್ನು ಕಾಣಲು ಹೇಗೆ ಸಾಧ್ಯ? ಒಟ್ಟಾರೆಯಾಗಿ ಕಂಸನ ಹುಟ್ಟಿನ ಹಿಂದೆ ನಡೆದ ಈ ಘಟನೆಗಳು ಕಂಸ ಲೋಕಕಂಟಕನಾಗಲು ಕಾರಣವಾಯಿತು ಎಂದರೆ ಖಂಡಿತ ತಪ್ಪಾಗಲಾರದು ಅಲ್ವೇ? ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಳಿಗಾಗಿ ನಮ್ಮ ಮಯ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.